ನಮಸ್ಕಾರ ಎಲ್ಲರಿಗೂ. ನಾವು ಇವತ್ತು ಮಾಡೋಣ ದೋಸೆ. ಇಮ್ಮಿಡಿಯೇಟು ದೋಸೆ ಯಾರಾದರೂ ಕೇಳಿದ್ರೆ ಮಾಡಿಕೊಡ್ಬೋದು. ಅಥವಾ ಡೈಲಿ ಉದ್ದಿನಬೇಳೆ ಅಥವಾ ಅಕ್ಕಿ ದೋಸೆ ತಿಂದು ತಿಂದು ಬೇಜಾರಾಗಿದೆ ಅಂದರೆ ಈ ರೀತಿ ಮಾಡಿ ನೋಡಿ. ಬಾಂಬೆ ರವೆ ಸೂಜಿ ಇರುತ್ತಲ್ಲ, ಒಂದು ಕಪ್ ಸೂಜಿ ತೊಗೊಂಡ್ರೆ ಅದನ್ನು ನೀರು ಹಾಕಿಬಿಟ್ಟು ಹದಿನೈದು ನಿಮಿಷಗೋಸ್ಕರ ನೆನೆಯಕ್ಕೆ ಬಿಡಬೇಕು. ಆಮೇಲೆ ಒಂದು ಸ್ವಲ್ಪ ಸೌತೆಕಾಯಿ ತೊಗೊಂಡಿದ್ದೀನಿ, ಒಂದು ಕಾಲು ಭಾಗ ಅಥವಾ ಅರ್ಧ ಭಾಗದಷ್ಟು ಅಥವಾ ಅರ್ಧ ಕಪ್ಪಷ್ಟು ಸೌತೆಕಾಯಿ ತೊಗೊಳ್ಳಿ, ಕಟ್ ಮಾಡಿರುವಂಥದ್ದು. ಅದಕ್ಕೆ ಜೀರಿಗೆ, ಕೊತ್ತಂಬರಿ, ಸ್ವಲ್ಪ ಅಡುಗೆ ಸೋಡಾ, ಉಪ್ಪು. ನೆನೆಸಿರುವಂಥ ರವೆ ಇರುತ್ತಲ್ಲ, ಮಿಕ್ಸಿ ಹಾಕ್ಕೊಳ್ಳಿ. ಮಿಕ್ಸಿಗೆ ಹಾಕಬೇಕಾದ್ರೆ ಸೌತೆಕಾಯಿ ಹಾಕ್ಕೊಳ್ಳಿ, ಜೀರಿಗೆ ಹಾಕ್ಕೊಳ್ಳಿ, ಕೊತ್ತಂಬರಿ ಹಾಕ್ಕೊಳ್ಳಿ, ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿ ರುಬ್ಕೊಳ್ಳಿ ಅದೆಲ್ಲ. ನಾನಿಲ್ಲಿ ಎರಡು ರೀತಿಯಾಗಿ ಮಾಡಿದ್ದೀನಿ, ಒಂದು ಆನಿಯನ್ ಹಾಕಿ, ಇನ್ನೊಂದು ವಿದೌಟ್ ಆನಿಯನ್ನು. ನಮ್ಮ ಯಜಮಾನ್ರು ಹೇಳಿದ್ರು ಆನಿಯನ್ ಬೇಡ, ಪ್ಲೇನ್ ಕೊಡು ಅಂತ, ಅದಕ್ಕೋಸ್ಕರ ಅದು ಎರಡು ಕೂಡ ಮಾಡಿದೆ. ಎರಡು ಸೇಮೇ ಪ್ರೊಸೀಜರಲ್ಲಿ ಮಾಡೋದು. ಒಂದರಲ್ಲಿ ಆನಿಯನ್ ಹಾಕಿದ್ದೀನಿ, ಒಂದರಲ್ಲಿ ಇಲ್ಲ, ಸೇಮ್ ಬ್ಯಾಟ್ರಲ್ಲಿ. ನೋಡಿ, ಅದು ಎಲ್ಲ ಬ್ಯಾಟ್ರ್ ಮಿಕ್ಸಿ ಮಾಡಿಕೊಂಡು ಸಣ್ಣಗೆ ರುಬ್ಕೊಂಡಿದ್ವಿ. ಅದರಲ್ಲಿ ಸ್ವಲ್ಪ ಅಡುಗೆ ಸೋಡಾ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ನೀವು ಬೇಕಾದರೆ ಯಾವ ಬೇಕಾದರೂ ಸೊಪ್ಪು ಕೂಡ ಹಾಕೋಬೋದು, ಪಾಲಕ್ ಸೊಪ್ಪು ಹಾಕೋಬೋದು, ಕ್ಯಾರೆಟ್ ತುರಿ ಹಾಕೋಬೋದು, ಕ್ಯಾಪ್ಸಿಕಮ್ ಹಾಕ್ಬೋದು. ಇದೆಲ್ಲ ಮಿಕ್ಸ್ ಮಾಡಿ ಸಣ್ಣ ಉರಿಯಲ್ಲಿ ದೋಸಾನ ಹಾಕ್ಬಿಡಬೇಕು. ತುಂಬ ಟೇಸ್ಟಿಯಾಗಿ ಕ್ರಿಸ್ಪಿಯಾಗಿ ಬರುತ್ತೆ. ಸಣ್ಣ ಉರಿಯಲ್ಲಿ ಬೇಯಿಸಿದ್ರೆ ಅಂತೂ ತುಂಬ ಕ್ರಿಸ್ಪಿಯಾಗಿ ಬರುತ್ತೆ. ನೋಡಿ, ದೋಸೆ ಎಷ್ಟು ಚೆನ್ನಾಗಿ ಬಂದಿದೆ. ಒಂದ್ಸಲ ಟ್ರೈ ಮಾಡಿ ನೋಡಿ ಹೇಗಾಗಿದೆ ಅಂತ ಹೇಳಿ. ಯಾರಾದರೂ ಗೆಸ್ಟ್ ಬಂದರು ಅಥವಾ ದೋಸೆ ಹಿಟ್ಟು ಖಾಲಿ ಆಯಿತು ಅಂದ್ರೂ ಇಮ್ಮಿಡಿಯೇಟಾಗಿ ಯಾರಾದರೂ ಮನೆಗೆ ಬಂದರೆ ಈ ರೀತಿ ರವಾ ದೋಸೆ ಮಾಡಿಕೊಡ್ಬೋದು. ಬೇಕಾದರೆ ಒಂಚೂರು ಸಕ್ಕರೆ ಹಾಕ್ಕೊಳ್ಳಿ ಹಿಟ್ಟಿಗೆ ಕಲರ್ಗೋಸ್ಕರ. ವಿದೌಟ್ ಅನಿಯನ್ ಇದು. ಇದಕ್ಕೆ ನೋಡಿ ಅನಿಯನ್ ಹಾಕಿದ್ದೀನಿ. ಇದು ಕೂಡ ತುಂಬ ಚೆನ್ನಾಗಿ ಬರುತ್ತೆ, ಟೇಸ್ಟಿಯಾಗೂ ಬರುತ್ತೆ. ಹೇಗಾಗಿದೆ ಅಂತ ಹೇಳಿ ಮಾಡಿ ನೋಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching my video.